Hi hello friends, welcome to my YouTube channel. So ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಬಂದುಬಿಟ್ಟು ನಾನು ವರ್ಕ್ ಫ್ರಮ್ ಹೋಮ್ ಬಗ್ಗೆ ಹೇಳ್ತಾ ಇದ್ದೀನಿ. ಸೊ ಮೇಕ್ my trip ಅಂತ ಒಂದು ಕಂಪ್ನಿಯಿಂದ ನಿಮಗೆ ಜಾಬ್ನ ಯಾವ ರೀತಿ ಕೊಡ್ತಾರೆ, ಹೇಗೆ ಹೇಗೆ ಅಂತ ನಿಮಗೆ ಫುಲ್ ಡೀಟೇಲಾಗಿ ನಾನು ಇದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೀವು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಕಂಪ್ನಿ ಹೆಸರು ಬಂದುಬಿಟ್ಟು ಮೇಕ್ my trip ಅಂತ ಹೇಳಿ. ಇದರಲ್ಲಿ ಯಾವ ರೀತಿ ಜಾಬ್ ಮಾಡೋದು ಅಂತ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಸ್ಟೆಪ್ ಬೈ ಸ್ಟೆಪ್ ನಾನು ಹೇಳ್ತಾ ಹೋಗ್ತೀನಿ, ಓಕೆನಾ? So why become a holiday expert ಅಂತ ಹೇಳಿದ್ದಾರೆ. ಓಕೆ, ನೀವು ಸ್ಟೆಪ್ ಬೈ ಸ್ಟೆಪ್ಪು ನೋಡ್ತಾ ಹೋಗಿ. ಇಲ್ಲೊಂದು ನಿಮಗೆ ಅದ್ರ ಬಗ್ಗೆ ಗೊತ್ತಾಗಲಿಲ್ಲ ಅಂದರೆ ಒಂದು ವಿಡಿಯೋನ ಕೊಟ್ಟಿದ್ದಾರೆ. ಸೊ ನೀವು ವಿಡಿಯೋ ಕೂಡ ಇಲ್ಲಿ ನೋಡ್ಬೋದು, ಓಕೆನಾ? So great career and income right from your home ಅಂತ ಹೇಳಿದ್ದಾರೆ. ಸೊ ನೀವು ಇಲ್ಲಿ ಮನೆಯಲ್ಲೇ ಕೂತ್ಕೊಂಡು ಒಂದು ಮಾಡುವಂಥ ಒಂದು ಜಾಬ್ ಆಗಿದೆ. ಒಂದು ಅರ್ನಿಂಗ್ ಇನ್ ಒಂದು ಅರ್ನಿಂಗ್ ಮಾಡುವಂಥ ಒಂದು ಜಾಬ್ ಆಗಿದೆ. ಸೊ ನೀವು ಇದರಲ್ಲಿ ಆರಾಮಾಗಿ ಜಾಬ್ನ ಮಾಡ್ಬೋದು. ಸೊ ನೀವು ಇಲ್ಲಿ ತುಂಬ ರೀತಿಯಾಗಿ ಇನ್ಕಮ್ಸನ್ನ ಮಾಡ್ಬೋದು, ಅಂಡರ್ಸ್ಟ್ಯಾಂಡ್ ಇರಬೇಕು. ಮತ್ತು ಇಲ್ಲಿ ಟ್ರೈನಿಂಗ್ ಕೂಡ ನಾವಿಲ್ಲಿ ಕೊಡ್ತೀವಿ ಅಂತ ಹೇಳಿದ್ದಾರೆ, ಓಕೆನಾ? ಸೊ ನೀವು ನೋಡ್ಬೋದು, you can sim simple work from home, enjoy flexible timings and grow your earnings ಅಂತ ಹೇಳಿದ್ದಾರೆ. ಅಂದರೆ ನೀವು ಒಂದು ಒಂದು ಟೈಮ್ನ ಫಿಕ್ಸ್ ಮಾಡ್ಕೋಬೇಕು. ಸೊ ಆ ಟೈಮಲ್ಲೇ ಕೂತ್ಕೊಂಡು ನೀವು ಇಲ್ಲಿ ಕೆಲಸನ ಮಾಡಬೇಕು, ಓಕೆ. ಸೊ ಇಲ್ಲಿ ಅವ್ರು ನಿಮಗೆ ಟೈಮ್ ಕೊಡಲ್ಲ, ಈ ಟೈಮಲ್ಲೇ ಮಾಡಬೇಕು, ಈ ಟೈಮಲ್ಲೇ ಮಾಡಬೇಕು ಅಂತ ಅವ್ರು ನಿಮ್ಗೆ ಇಲ್ಲಿ ಹೇಳಲ್ಲ. ಸೊ ನೀವೇ ಇಲ್ಲಿ ಒಂದು ಟೈಮ್ನ ಇಲ್ಲಿ ಫಿಕ್ಸ್ ಮಾಡಿಕೊಂಡು ಆ ಟೈಮಲ್ಲಿ ನೀವು ಇಲ್ಲಿ ಜಾಬ್ನ ಮಾಡಬೇಕು, ಓಕೆನಾ? ಸೊ ನೆಕ್ಸ್ಟ್ ನೋಡೋಣ ಯಾವ ರೀತಿ ಇದೆ, ಹೇಗಿದೆ ಅಂತ ಹೇಳಿ. ಸೊ ನೀವು ಇದನ್ನೆಲ್ಲ ಕೂತ್ಕೊಂಡು ಓದ್ಕೋಬೇಕಾಗತ್ತೆ. ಅಕಸ್ಮಾತ್ ಇಂಟರ್ವ್ಯೂ ಅಲ್ಲಿ ಕೇಳ್ತಾರೆ, ಇಲ್ಲ ಅಂತಂದರೆ ನಿಮ್ಮನ್ನು ಟ್ರೈನಿಂಗಲ್ಲಿ ಕೂಡ ಕೇಳ್ಬೋದು. ನೀವು ಎಲ್ಲಿ ನೋಡಿದ್ರಿ, ಹೇಗೆ ನೋಡಿದ್ರಿ, ನಿಮಗೆ ಈ ಜಾಬ್ ಬಗ್ಗೆ ಹೇಗೆ ಇನ್ಫಾರ್ಮೇಷನ್ ತಿಳಿಯಿತು ಅಂತ ನಿಮ್ಮನ್ನಿಲ್ಲಿ ಕೇಳ್ಬೋದು, ಓಕೆನಾ? ಹಾಗಾಗಿ ನಾನಿಲ್ಲಿ ನಿಮಗೆ ನೋಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. Share your profile now, click here and join the community of fifteen hundred womens ಅಂತ ಹೇಳಿದ್ದಾರೆ. ಬೆನಿಫಿಟ್ಸ್ ನೋಡಿ ಯಾವ ರೀತಿ ಇದೆ ಅಂತ ಹೇಳಿ. Meaningful moments with loved ones ಅಂತ ಹೇಳಿದ್ದಾರೆ. ಆಮೇಲೆ ನೀವು ನೋಡ್ಬೋದು ಹೇಗಿದೆ ಅಂತ ಹೇಳಿ. Make the most of working from home and and spend quality time with your loved ones, be it taking care of family members, spending time with your kids or pets ಅಂತ ಹೇಳಿದ್ದಾರೆ. ಅಂದರೆ ನೀವು ಇಲ್ಲಿ ಕಿಡ್ಸ್ ಕರ್ಕೊಂಡು ಕೂಡ ಇಲ್ಲಿ ನೀವು ಒಂದು ಫ್ಯಾಮಿಲಿ ಜೊತೆ ಇದ್ಕೊಂಡೇ ಇಲ್ಲಿ ಒಂದು ಜಾಬ್ನ ಮಾಡ್ಬೋದು ಅಂತ ಹೇಳಿದ್ದಾರೆ. ಫಿಕ್ಸಬಲ್ ಟೈಮಿಂಗ್ ಅಂತ ಹೇಳಿದ್ದಾರೆ. ಸೊ ನೀವು ನೋಡ್ಬೋದು, ನಿಮಗೆ ಒಂದು ಬೇಕಾದಂಥ ಟೈಮಿಂಗ್ನ ನಾವಿಲ್ಲಿ ಚೂಸ್ನ ಮಾಡ್ಕೋಬೇಕು. ಓಕೆ, ನೆಕ್ಸ್ಟ್ ನೋಡಿ, ಇಂಪ್ರೆಸಿವ್ ಪೇ ಅಂತ ಹೇಳಿದ್ದಾರೆ. ನೋಡ್ಬೋದು, comfort of your home with any impressive pay, enjoy Financial received that match your skills and de dedication ಅಂತ ಹೇಳಿದ್ದಾರೆ. ಸೊ ಒಂದು ನೀವು ಮನೇಲಿ ಕೂತ್ಕೊಂಡು ಒಂದು ಮಾಡುವಂಥ ಜಾಬ್ ಆಗಿದೆ ಅಂತ ಹೇಳಿದ್ದಾರೆ. ಸೊ ನೀವು ಮನೇಲಿ ಕೂತ್ಕೊಂಡು ಒಂದು ಕಂಫರ್ಟ್ ಆಗಿ ಇಲ್ಲಿ ನೀವು ಒಂದು ಅಮೌಂಟ್ನ ಇಲ್ಲಿ ತೊಗೋಬೋದು ಅಂತ ಹೇಳಿದ್ದಾರೆ. ಇಲ್ಲಿ ನೋ ಡ್ರೆಸ್ ಡ್ರೆಸ್ ಕೋಡ್ ಅಂತ ಅಂದರೆ ಇಲ್ಲಿ ಯಾವುದೇ ರೀತಿಯಾದ ನಿಮಗೆ ಡ್ರೆಸ್ ಕೋಡ್ ಇಲ್ಲ ಅಂತ ಇಲ್ಲಿ ಅವರು ಹೇಳಿದ್ದಾರೆ, ಓಕೆನಾ? ಲಿಮಿಟೆಡ್ ರಿಸ್ಟ್ರಿಕ್ಷನ್ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಒಂದು ಕಾಲ್ ಬರುತ್ತೆ. ಸೊ ಇದು ಔಟ್ಬೌಂಡ್ ಕಾಲ್ ಆಗಿರ್ಬೋದು, ಇನ್ಬೌಂಡ್ ಕಾಲ್ ಆಗಿರ್ಬೋದು, ಬಂದಾಗ ನೀವು ಇಲ್ಲಿ ಮಾತಾಡಬೇಕಾಗುತ್ತೆ. ಸೊ ಅದಕ್ಕೊಂದು ಲಿಮಿಟ್ ಇರುತ್ತೆ ಅಂತ ಇಲ್ಲಿ ಹೇಳಿದ್ದಾರೆ, ಓಕೆನಾ? ಸೊ ನೆಕ್ಸ್ಟ್ ಬಂದು ಟು do list ಅಂತ ಹೇಳಿದ್ದಾರೆ. ಒಂದು ಲಿಸ್ಟ್ನ ಮಾಡಬೇಕಾಗುತ್ತೆ ಅಂತ ಹೇಳಿದ್ದಾರೆ. ಜೀರೋ ಕಮ್ಯುನಿಕೇಟಿಂಗ್. ಸೊ ಇಲ್ಲಿ ಯಾವುದೇ ರೀತಿಯಾದ ಇಲ್ಲಿ ಇನ್ವೆಸ್ಟ್ ಮಾಡೋ ಹಂಗಿಲ್ಲ, ಒಂದು ಜೀರೋ ಇಂದ ನೀವು ಇಲ್ಲಿ ಅರ್ನ್ ಮಾಡ್ಬೋದು ಅಂತ ಹೇಳಿದ್ದಾರೆ. ಸೇವ್ ಮನಿ ಅಂತ ಹೇಳಿದ್ದಾರೆ, ಓಕೆ. ಸೊ ಇಲ್ಲಿ ನಾವು ನೆಕ್ಸ್ಟ್ ನೋಡೋಣ, Impressing women with interesting stories ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಇವಾಗಲೇ ತುಂಬ ಜನ ಜಾಬ್ನ ಮಾಡ್ತಾ ಇದ್ದಾರೆ, ನೀವು ನೋಡ್ಬೋದು, ಓಕೆನಾ? Make My Trips likes family ಅಂತ ಹೇಳಿದ್ದಾರೆ. ಸೊ ಇವಾಗ ಆಲ್ರೆಡಿ ಇಲ್ಲಿ ತುಂಬ ಜನ ವರ್ಕ್ ಮಾಡ್ತಾ ಇದ್ದಾರೆ. Your careers playbook as a holiday ಇದ್ದಾರೆ ಎಕ್ಸ್ಪರ್ಟ್ ಅಂತ ಹೇಳಿದ್ದಾರೆ, ಓಕೆನಾ? ನೀವು ನೋಡ್ಬೋದು ಯಾವ ರೀತಿ, ನೋಡಿ ಇಲ್ಲಿ ಯಾವ ರೀತಿ ಗ್ರೋತ್ ಆಗಿದೆ ರೀ. Unlocking festival growth phase. So ನೋಡ್ಬೋದು ಇಲ್ಲಿ ನೀವು ಸ್ಟೆಪ್ ಬೈ ಸ್ಟೆಪ್ ಅವರು ಮೇಲೆ ಹೋಗ್ತಾ ಹೋಗ್ತಾ ಇಲ್ಲಿ ಜಾಸ್ತಿ ಅರ್ನಿಂಗ್ನ ಮಾಡಿದ್ದಾರೆ ಅಂತ ಇಲ್ಲಿ ಒಂದು ಇಲ್ಲಿ ಒಂದು ಪೇಜ್ನ ಹಾಕಿದ್ದಾರೆ, ಓಕೆನಾ? So the Make My Trip promise ಕೂಡ ಇಲ್ಲಿ ಹೇಳಿದ್ದಾರೆ ನೋಡಿ. With any amazing team of more than fifteen hundred holiday expert across the country, Make My Trips is changing the world of holidays ಅಂತ ಹೇಳಿದ್ದಾರೆ, ಓಕೆನಾ? ಸೊ ನೀವು ಇಲ್ಲಿ ನೋಡ್ಬೋದು, ಅಕಸ್ಮಾತ್ ನೀವೇನಾದರೂ ಇವಾಗ ಎಲ್ಲಾದರೂ ಹೊರಗಡೆ ಹೋದರೆ, ಅಕಸ್ಮಾತ್ ಟೂರ್ಗೆ ಹೋದರೂ ಕೂಡ ಇಲ್ಲಿ ಒಂದು ಅವರೊಂದು ಟೀಮ್ ಜೊತೆ ಇಲ್ಲಿ ನಿಮಗೆ ಕೆಲಸನ ಹೇಳ್ತಾರೆ. ಸೊ ನೀವು ಕೂತ್ಕೊಂಡು ಮನೇಲಿ ಕೂತ್ಕೊಂಡು ಒಂದು ಮಾಡ್ಬೋದು. ಮತ್ತು ಇಲ್ಲಿ ನೀವು ಎಲ್ಲಾದರೂ ಟೂರ್ಗೆ ಹೋದರೂ ಕೂಡ ಒಂದು ನಿಮ್ಗೆ ಅವರೊಂದು ಫಂಡ್ನ ಕೊಡ್ತೀವಿ ಅಂತ ಹೇಳಿದ್ದಾರೆ ಒಂದು, ಓಕೆ. ಸೊ ಇಲ್ಲಿ regular training and skills development development ಇದೆ. ನೆಕ್ಸ್ಟ್ ಸಬ್ಜೆಕ್ಟ್ ಮ್ಯಾಟರ್ ಎಕ್ಸ್ಪರ್ಟ್ ಇದೆ, ಟೀಮ್ ಲೀಡರ್ಸ್ ಫಾರ್ ಸಪೋರ್ಟ್ ಇದೆ. ಸೊ ನೋಡ್ಬೋದು, ಗ್ರೋತ್ ಬೇಸ್ಡ್ ಇನ್ಸೆಂಟಿವ್ಸ್ ಇದೆ, continuous engagement with the holiday expert network ಅಂತ ಕೂಡ ಹೇಳಿದ್ದಾರೆ, ಓಕೆನಾ? ಸೊ ಇಲ್ಲಿ ನೋಡ್ಬೋದು ನೀವು, ತುಂಬ ಜನ ಇವಾಗಲೇ ಇಲ್ಲಿ ಜಾಬ್ನ ಮಾಡ್ತಾ ಇದ್ದಾರೆ. ಸೊ ನೀವು ಇಲ್ಲಿ ಒಂದೆರಡು ಕ್ವಶನ್ ಕೂಡ ಅವ್ರು ಇಲ್ಲಿ ಕೊಟ್ಟಿದ್ದಾರೆ. ಸೊ ನೀವು ಅದನ್ನು ಓಪನ್ ಮಾಡಿ ಕೂಡ ನೋಡ್ಬೋದು. How much time daily you need to go give to the job of a holiday expert ಅಂತ ಕೇಳಿದ್ದಾರೆ. ಸೊ ನೀವು ಈ ರೀತಿ ಒಂದು ಕ್ಲಿಕ್ ಮಾಡಿಕೊಂಡು ಇಲ್ಲಿ ನೀವೆಲ್ಲ ಸೆಂಟೆನ್ಸ್ ಎಲ್ಲ ಫುಲ್ ಓದ್ಕೋಬೇಕು, ಓಕೆನಾ?
ಸೊ ನಾನು ಇದನ್ನೆಲ್ಲ ಹೇಳ್ತಾ ಹೋದರೆ ವಿಡಿಯೋ ಫುಲ್ ಲೆಂತಿ ಆಗುತ್ತೆ. ಸೊ ಆಮೇಲೆ ಶಾರ್ಟ್ ವಿಡಿಯೋ ಮಾಡಿ ಅಂತ ನೀವೇ ಕೇಳ್ತೀರಾ. ಸೊ ಹಾಗಾಗಿ ನಾನು ಇದ್ರ ಬಗ್ಗೆ ನಿಮಗೆ ಶಾರ್ಟಾಗಿ ಹೇಳ್ತಾ ಇದ್ದೀನಿ, ನೀವು ಅದನ್ನು ಕ್ಲಿಯರಾಗಿ ಇಲ್ಲಿ ನೋಡ್ಕೋಬೇಕಾಗುತ್ತೆ. How can I get started ಅಂತ ಇದೆ. ಸೊ ನೀವು ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ನೋಡಿ ಈ ರೀತಿ ಒಂದು ಇರುತ್ತಲ್ಲ. ಸೊ ಈ ರೀತಿ ಬಂದಾಗ ಇದ್ರ ಮೇಲೆ ನೀವು ಅಪ್ಲೈ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಒಂದು ಇಮೇಲ್ ಅಡ್ರೆಸ್ನ ಕೇಳುತ್ತೆ, ಇಲ್ಲಿ ನಿಮ್ಮ ನಿಮ್ಮ ನೇಮ್ನ ಕೇಳುತ್ತೆ, ಆಮೇಲೆ ಏಜ್ ಕೇಳುತ್ತೆ. ಸೊ ನಿಮ್ಮ ಏಜ್ನ ಹಾಕಿ. ವಾಟ್ಸಪ್ ಆ್ಯಕ್ಟಿವೇಟ್ ಕಾಂಟ್ಯಾಕ್ಟ್ ನಂಬರ್ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಒಂದು ನಿಮ್ಮ ವಾಟ್ಸಪ್ ಚಾಲೂ ಇರುವಂಥ ವಾಟ್ಸಪ್ ನಂಬರ್ನ ನೀವು ಇಲ್ಲಿ ಹಾಕಬೇಕಾಗುತ್ತೆ. ಇಮೇಲ್ ಅಡ್ರೆಸ್ನ ಹಾಕಿ. ಕರೆಂಟ್ ಸಿಟಿ ಅಂತ ಕೇಳ್ತಾರೆ. ಸೊ ನಿಮ್ಮ ಸಿಟಿ ಹಾಕಿ. What is your highest education qualification ಅಂತ ಕೇಳಿದ್ದಾರೆ. ಟ್ವೆಲ್ ಇಲ್ಲಿ ಪಿ ಯು ಸಿ ಆದವರು ಕೂಡ ಅಪ್ಲೈ ಮಾಡ್ಬೋದು, ಗ್ರ್ಯಾಜುಯೇಟ್ ಆದವರು ಕೂಡ ಅಪ್ಲೈ ಮಾಡ್ಬೋದು, ಪೋಸ್ಟ್ ಗ್ರ್ಯಾಜುಯೇಟ್ ಆದರ್ ಅಂತ ಕೇಳಿದ್ದಾರೆ. ಸೊ ನಿಮ್ದು ಏನಾಗಿದೆ ನೋಡ್ಕೊಂಡ್ಬಿಟ್ಟು ನೀವು ಇಲ್ಲಿ ಅಪ್ಲೈ ಮಾಡಿ. ಸೊ ಮೇಲ್ ಆರ್ ಫಿಮೇಲ್ ಯಾರು ಬೇಕಿದ್ರು ಇಲ್ಲಿ ಅಪ್ಲೈನ ಮಾಡ್ಬೋದು, ಓಕೆನಾ. ವರ್ಕ್ ಎಕ್ಸ್ಪೀರಿಯನ್ಸ್ ಕೇಳಿದ್ದಾರೆ, ಇಲ್ಲಿ ನೀವು ಟೂ ಅಂತ ಹಾಕಿ. ಸೊ ಖಾಲಿ ಬಿಡೋಕ್ಕೆ ಹೋಗಬೇಡಿ, ಓಕೆನಾ. Do you have any experience working in the travel? So ಇಲ್ಲಿ ನೀವು ಎಸ್ ಅಂತ ಹಾಕಿ. From where did you find about us ಅಂತ ಕೇಳಿದ್ದಾರೆ. ಯೂಟ್ಯೂಬ್ ವಿಡಿಯೋ ಅಂತ ಇಲ್ಲಿ ನೀವು ಹಾಕಬೇಕಾಗುತ್ತೆ. ಸೊ ಇಲ್ಲಿ do you have laptop, desktop available to work work ಅಂತ ಹೇಳಿದಾಗ ಇಲ್ಲಿ ಎಸ್ ಅಂತ ಹಾಕಿ ನೀವು ಇಲ್ಲಿ ಸಬ್ಮಿಟ್ ಮಾಡಬೇಕಾಗುತ್ತೆ, ಓಕೆನಾ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Take care and bye.